ಲೇ ಮೀನಾ, ಏನೇ ಮಾಡ್ತಿದ್ಯಾ ಅಂತ ಸೂರ್ಯ ಕೇಳಿದಾಗ, ಕಾಣ್ತಿಲ್ವೇನ್ರಿ ನಾನು ತಿಂಡಿ ರೆಡಿ ಮಾಡ್ತಿದ್ದೀನಿ ಅಂತ ಮೀನಾ ಹೇಳ್ತಾಳೆ. ನೀನ್ ಯಾಕೆ ಈ ಕೆಲಸ ಎಲ್ಲ ಮಾಡ್ಬೇಕು ಅಂತ ಸೂರ್ಯ ಕೇಳಿದಾಗ, ಬೇರೆ ಯಾರ್ರಿ ಮಾಡ್ತಾರೆ ಅಂತ ಮೀನಾ ಕೇಳ್ತಾಳೆ. ಅಲ್ಲ ಕಣೆ ಮೀನಾ, ನಿನ್ ತಲೆ ಏಟಾಗಿದ್ಯಲ್ಲಮ್ಮ, ಇವಾಗ ಕೂಡ ನೀನೇ ಮಾಡ್ಬೇಕಾ ಎಲ್ಲಾ ಕೆಲ್ಸನೂ? ಬೇರೆ ಯಾರಿಗೂ ಮಾಡೋದಕ್ಕಾಗಲ್ವೇನೆ? ಇನ್ನು ಎಲ್ಲರೂ ಮಲ್ಗೆ ಇದಾರೇನೆ ಅಂತ ಸೂರ್ಯ ಕಿರ್ಚಾಡ್ತಾ ಇರ್ಬೇಕಾದ್ರೆ, ರೀ ಕಿರ್ಚ್ಬೇಡ್ರಿ, ಯಾವಾಗ್ಲೂ ನಾನೇ ತಾನೇ ಇದನ್ನೆಲ್ಲ ಮಾಡೋದು ಅಂತ ಮೀನಾ ಹೇಳ್ತಾಳೆ. ಯಾವಾಗ್ಲೂ ಬೇರೆ ಕಣೆ ಮೀನಾ, ಆದ್ರೆ ಇವಾಗ ನಿನ್ ತಲೆಗೆ ಏಟಾಗಿದೆ ಅಲ್ವೇನೆ, ಡಾಕ್ಟರ್ ನಿನ್ಗೆ ರೆಸ್ಟ್ ಮಾಡ್ಬೇಕು ಅಂತ ಹೇಳಿದಾರೆ ತಾನೆ ಅಂತ ಸೂರ್ಯ ಕೇಳಿದಾಗ, ನನ್ಗೆ ಅಷ್ಟೊಂದೇನು ನೋವಿಲ್ಲ ರೀ, ನಾನ್ ಚೆನ್ನಾಗೇ ಇದ್ದೀನಿ ಅಂತ ಮೀನಾ ಹೇಳ್ತಾಳೆ. ಹೌದೌದು, ನಿನ್ ನೋವಿದ್ರು ಕೂಡ ನೋವಿಲ್ಲ ಅಂತಾನೆ ಹೇಳ್ತಿರ್ತೀಯಾ, ನಿನ್ನೆ ಸಕ್ಕರೆ ಹೇಳಿದ್ರು ತಾನೇ ನೀನ್ ಅಡ್ಗೆ ಮಾಡ್ಬೇಡ ಅಂತ ಅಂತ ಸೂರ್ಯ ಕೇಳಿದಾಗ, ರೀ ಒಂದ್ ಟೈಮ್ ಅಷ್ಟೇನೆ ಅವ್ರು ಹೇಳಿದ್ದು, ಎಲ್ಲಾ ಟೈಮಲ್ಲೂ ಅವ್ರನ್ನೇ ಕರೆದ್ರೆ ಅಷ್ಟೇ ನನ್ ಕತೆ, ಆಮೇಲೆ ನಾನೇ ಮಾಡ್ತಿದ್ದೀನಿ ತಾನೇ, ನೀವು ಹೋಗಿ ಕೂತ್ಕೊಳ್ರಿ, ಎಲ್ಲ ಮುಗಿಸ್ಕೊಂಡು ತಗೊಂಡ್ ಬರ್ತೀನಿ, ಇದನ್ನೆಲ್ಲ ಬೇಗ ಮುಗಿಸಿ ನಾನು ಹೂ ಕೊಡೋದಕ್ಕೆ ಹೋಗ್ಬೇಕು ಅಂತ ಮೀನಾ ಹೇಳಿದಾಗ, ಇದನ್ನೇ ಮಾಡ್ಬೇಡ ಅಂತ ಹೇಳ್ತಾ ಇದ್ದೀನಿ, ಇದ್ರ ಜೊತೆ ಹೂ ಕೊಡೋದಕ್ಕೆ ಬೇರೆ ಹೋಗ್ತೀಯಾ ನೀನು ಅಂತ ಸೂರ್ಯ ಕೇಳ್ತಾನೆ. ಆಗ ಮೀನಾ ಅದಕ್ಕೆ ಅಂತ ಕೆಲಸ ಮಾಡೋದ್ ಬೇಡ್ಬೇಡ್ರಿ ಅಂತ ಮೀನಾ ಕೇಳಿದಾಗ, ಒಂದ್ ದಿವ್ಸಕ್ಕೆ ಏನು ಮುಳುಗೋಗೋದಿಲ್ಲ ಕಣೆ ಅಂತ ಸೂರ್ಯ ಹೇಳ್ತಾನೆ. ರೀ ಇವಾಗ ಮದ್ವೆ ಸೀಸನ್ ಬೇರೆ ಬರ್ತಾ ಇದೆ ರೀ, ಹೂ ವ್ಯಾಪಾರ ಎಲ್ಲ ಚೆನ್ನಾಗಾಗುತ್ತೆ, ಸುಮ್ನೆ ಇರ್ರಿ ನೀವು ಅಂತ ಮೀನಾ ಹೇಳಿದಾಗ, ಅದಕ್ಕೆ ಅಂತ ಬಿಸಿಲಲ್ಲೇ ಹೋಗ್ತೀಯೇನೆ, ನಿನ್ ತಲೆಗೆ ಬ್ಯಾಂಡೇಜ್ ಬೇರೆ ಹಾಕಿದ್ದಾರೆ, ಹೆಲ್ಮೆಟ್ ಎಲ್ಲ ಹಾಕೋದಕ್ಕಾಗೋದಿಲ್ಲ, ನೀನ್ ಸುಮ್ನೆ ಮನೇಲೇ ಇರು, ಈಗ ನೀನ್ ಕೂತ್ಕೊಂಡು ಹೂ ಕಟ್ಟಿ ಅದನ್ನ ತಗೊಂಡೋಗಿ ಬಿಸಿಲಲ್ಲಿ ಕೊಟ್ಬಿಟ್ಟು ಬರುವಂತ ಶ್ರಮ ಎಲ್ಲ ನಿನ್ಗೇನ್ ಬೇಕಾಗಿಲ್ಲ ಅಂತ ಸೂರ್ಯ ಹೇಳ್ತಾನೆ. ರೀ ಅದನ್ನೆಲ್ಲ ಬೆಳಗ್ಗೆನೆ ಎದ್ದು ಕಟ್ಟಾಯ್ತಿರಿ ಅಂತ ಮೀನಾ ಹೇಳಿದಾಗ, ಬೆಳಗ್ಗೆನೆ ಎದ್ದು ಕಟ್ಬಿಟ್ಟಿಯೇನೆ ಅಂತ ಸೂರ್ಯ ಆಶ್ಚರ್ಯದಿಂದ ಕೇಳ್ತಾನೆ. ಆಗ ಮೀನಾ ಹೂ ರೀ ಬೆಳಗ್ಗೆನೆ ಕಟ್ಟಾಯ್ತು, ನಾನ್ ಕಟ್ಬೇಕಾದ್ರೆ ನೀವ್ ಎದ್ದೇ ಇರ್ಲಿಲ್ಲ ಅಂತ ಮೀನಾ ಹೇಳಿದಾಗ, ನನ್ಗೇನೆ ಗೊತ್ತಿತ್ತು ನೀನ್ ಅಷ್ಟ್ ಬೇಗ ಎದ್ದು ಕಟ್ತೀಯ ಅಂತ, ನಾನು ಬೆಳಗ್ಗೆನೆ ಎದ್ದು ಕಾರ್ ಓಡ್ಸೋದಕ್ಕೆ ಹೋಗ್ತೀನಿ, ಅವಾಗೇನ್ ನಿನ್ಗೆ ಎಚ್ಚರಿಕೆ ಆಗುತ್ತಾ ಅಂತ ಸೂರ್ಯ ಕೇಳಿದಾಗ, ಹೌದು ರೀ ನೀವು ಹೋಗೋವಾಗೆಲ್ಲ ನನ್ಗೆ ಎಚ್ಚರಿಕೆ ಆಗುತ್ತೆ, ಹೆಣ್ಮಕ್ಳಿಗೂ ಗಂಡ್ ಮಕ್ಳಿಗೂ ಇರೋ ವ್ಯತ್ಯಾಸ ಇದೆ ರೀ, ನೀವು ಬೇಗ ಬೇಗ ಎದ್ದು ಟ್ರಿಪ್ ಹೋದಾಗ ನಾನು ಎದ್ದು ದೇವ್ರ ಹತ್ರ ಕೇಳ್ಕೊತಾನೆ ಇರ್ತೀನಿ, ನೀವು ಹುಷಾರಾಗಿ ಹೋಗಿ ಬರ್ಬೇಕು ಅಂತ ಅಂತ ಮೀನಾ ಹೇಳಿದಾಗ, ಇದ್ರ ಬಗ್ಗೆ ಎಲ್ಲ ನೀನ್ ಯಾವತ್ತೂ ನನ್ನ ಹತ್ರ ಹೇಳಲೇ ಇಲ್ವಲ್ಲ ಅಂತ ಸೂರ್ಯ ಕೇಳ್ತಾನೆ. ಏ ಹೋಗ್ರಿ, ಇದನ್ನೆಲ್ಲ ಒಂದ್ ವಿಷಯ ಅಂತ ನಿಮ್ಗೆ ಹೇಳ್ತಾರ ಅಂತ ಮೀನಾ ಹೇಳಿದಾಗ ಸೂರ್ಯ ಖುಷಿಯಿಂದ ಮೀನಾ ತಪ್ಕೋತಾನೆ. ನಂತರ ಸೂರ್ಯ ಸರಿ ಆಯ್ತು ನೀನ್ ಈಗ ಹೂ ಕೊಡ್ತೀನಿ ಅಂತೆಲ್ಲ ಹೋಗ್ಬೇಡ ಅಂತ ಸೂರ್ಯ ಹೇಳಿದಾಗ, ಇಲ್ಲ ರೀ ಒಂದ್ ದಿವಸದ ವರಮಾನ ಹೊರಟೋಗ್ಬಿಡುತ್ತೆ, ಆರ್ಡರ್ ಸರಿಯಾಗಿ ಕೊಟ್ಟಿಲ್ಲ ಅಂತಂದ್ರೆ ಅವ್ರು ಅದನ್ನ ಬೇರೆಯವ್ರು ಕೊಟ್ಬಿಡ್ತಾರೆ ಅಂತ ಮೀನಾ ಹೇಳ್ತಾಳೆ. ಲೇ ಮೀನಾ ಏನೇ ಈ ರೀತಿ ಎಲ್ಲ ಮಾತಾಡ್ತಿದ್ಯಾ, ಡಾಕ್ಟರ್ ರೆಸ್ಟ್ ಮಾಡು ಅಂತ ಹೇಳಿಲ್ವೇನೆ ಅಂತ ಸೂರ್ಯ ಕೇಳಿದಾಗ, ಅಷ್ಟರಲ್ಲಿ ಮೀನಾಗ ಒಂದ್ ಫೋನ್ ಬರುತ್ತೆ. ಆಗ ಮೀನಾ ಹಲೋ ಹೇಳಿ ಅಕ್ಕ, ಸರಿ ಆಯ್ತು ತಗೊಂಡ್ ಬರ್ತೀನಿ ಅಕ್ಕ, ನಾನು ಹೋಗೋ ದಾರಿಲೇ ಅಲ್ವಾ, ಸರಿ ಆಯ್ತು ತಗೊಂಡ್ ಬರ್ತೀನಿ ಅಂತ ಹೇಳಿ ಮೀನಾ ಫೋನ್ ಕಟ್ ಮಾಡ್ತಾಳೆ. ಆಗ ಸೂರ್ಯ ಏನದು ಅಂತ ಮೀನಾ ಮುಖ ನೋಡ್ತಿರ್ಬೇಕಾದ್ರೆ, ರೀ ಅದು ಇನ್ನ 20 ಮೊಳ ಎಕ್ಸ್ಟ್ರಾ ಕೇಳ್ತಿದ್ದಾರೆ ಹೂನ, 650 ರೂಪಾಯಿ ಎಕ್ಸ್ಟ್ರಾ ಬರುತ್ತೆ ರೀ, ಅದನ್ನ ಬಿಟ್ಟು ಮನೇಲೆ ಕುತ್ಕೊಂತ ಹೇಳ್ತೀರಾ ಅಂತ ಮೀನಾ ಹೇಳಿದಾಗ, ಸರಿ ಆಯ್ತು ಹಾಗಾದ್ರೆ ಒಂದ್ ಕೆಲಸ ಮಾಡೋಣ, ನಾನು ನಿನ್ ಜೊತೆ ಬರ್ತೀನಿ ಅಂತ ಸೂರ್ಯ ಹೇಳ್ತಾನೆ. ರೀ ನೀವ್ ಯಾಕ್ರಿ ಬರ್ತೀರಾ ಅಂತ ಮೀನಾ ಕೇಳಿದಾಗ, ಲೇ ಮೀನಾ ನಿನ್ನ ಒಬ್ಬಳನ್ನೇ ಕಳ್ಸೋದಕ್ಕಾಗಲ್ಲ ಕಣೆ ಅಂತ ಸೂರ್ಯ ಹೇಳ್ತಾನೆ. ರೀ ನಿಮ್ಗೆ ಟ್ರಿಪ್ ಏನು ಇಲ್ವೇನ್ರಿ, ಅದನ್ನ ನೋಡ್ಕೊಳ್ರಿ ಅಂತ ಮೀನಾ ಹೇಳಿದಾಗ, ಆ ರೀತಿ ಎಲ್ಲ ಬಿಡಕ್ ಆಗಲ್ಲ ಕಣೆ, ನಾನ್ ಹೇಳಿಲ್ವಾ ನಾನು ನಿನ್ ಜೊತೆ ಬರ್ತೀನಿ ಅಷ್ಟೇ, ನಾನ್ ಬೇಕಾದ್ರೆ ಗಾಡಿ ಓಡಿಸ್ತಿರ್ತೀನಿ, ನೀನ್ ಹಿಂದೆ ಕುತ್ಕೊಂಡು ಹೂ ಕೊಟ್ಕೊಂಡ್ ಬಾ ಅಂತ ಸೂರ್ಯ ಹೇಳ್ಬೇಕಾದ್ರೆ ಮೀನಾ ಕಾಫಿ ಬೇಕು ಅಂತ ಅನ್ಕೊಂಡ್ ಶ್ರುತಿ ಅಲ್ಲಿಗೆ ಬರ್ತಾಳೆ. ಆಗ ಮೀನಾ ಹಾ ಒಂದ್ ನಿಮಿಷ ಇರಿ ಶ್ರುತಿ ಅವ್ರೆ ಅಂತ ಹೇಳ್ಬೇಕಾದ್ರೆ, ಏ ಮೀನಾ ಇರೇ ಇಲ್ಲಿ ಅಂತ ಹೇಳಿ, ಏ ಮೋಟ್ ಮಿಠಾಯಿ ಯಾಕೆ ನಿನಗ್ ಮಾಡ್ಕೊಂಡ್ ಕುಡಿಯೋದು ಬರಲ್ವಾ ಅಂತ ಸೂರ್ಯ ಕೇಳ್ತಾನೆ. ಆಗ ಮೀನಾ ರೀ ಅವ್ರಿಗೆ ನಾನ್ ತಾನೇ ಮಾಡ್ಕೊಡ್ತಿರೋದು, ನಿಮ್ಗೆ ಯಾಕ್ರಿ ಅದಲ್ಲ ಅಂತ ಮೀನಾ ಕೇಳಿದಾಗ, ಏ ಸುಮ್ನೆ ಇರು ಮೀನಾ, ನೀನು ತಲೆ ಬೇರೆ ಏಟ್ ಮಾಡ್ಕೊಂಡಿದ್ಯಾ, ಇದ್ರಲ್ಲಿ ಬೇರೆ ಇದನ್ನೆಲ್ಲ ಮಾಡ್ಕೊಡ್ತೀನಿ ಅಂತಿದ್ಯಲ್ಲೇ, ಅದ್ರ ಜೊತೆ ಹೂ ಕೊಡೋಕ್ ಬೇರೆ ಹೋಗ್ತಿದೀನಿ ಅಂತ ಹೇಳ್ತಿದ್ಯಲ್ಲ ಅಂತ ಸೂರ್ಯ ಕೇಳ್ಬೇಕಾದ್ರೆ, ಮೀನಾ ಅವರೇ ತಲೆಗೆ ಏಟಾಗಿದೆ, ಈ ಟೈಮಲ್ಲಿ ಯಾಕೆ ನೀವು ಹೂ ಕೊಡಕ್ ಹೋಗ್ಬೇಕು ಅಂತ ಶ್ರುತಿ ಕೇಳ್ತಾಳೆ. ಆಗ ಸೂರ್ಯ ಕೇಳು ಮೋಟ್ ಮಿಠಾಯಿ ಚೆನ್ನಾಗ್ ಕೇಳು, ಬೇಡ ಅಂದ್ರೆ ಕೂಡ ಕೇಳ್ತಾನೆ ಇಲ್ಲ ಇವಳು ಅಂತ ಸೂರ್ಯ ಹೇಳಿದಾಗ, ನನ್ಗೇನು ಆಗಿಲ್ಲ ಶ್ರುತಿ, ನಾನು ಹೋಗ್ ಬರ್ತೀನಿ ಅಂತ ಹೇಳಿದ್ರು ಕೂಡ ಇವ್ರು ನೋಡಿದ್ರೆ ನಾನು ನಿನ್ ಜೊತೆ ಬರ್ತೀನಿ ಅಂತ ಹಠ ಮಾಡ್ತಿದ್ದಾರೆ ಅಂತ ಮೀನಾ ಹೇಳ್ತಾಳೆ. ಆಗ ಶ್ರುತಿ ನಿಜವಾಗ್ಲೂ ನಾ ಪರವಾಗಿಲ್ವೇ, ಒಳ್ಳೆ ಗಂಡ ಅಂದ್ರೆ ಈ ರೀತಿ ಎಲ್ಲ ಇರ್ಬೇಕು, ವೈಫ್ಗೆ ತುಂಬಾ ಕೇರ್ ಕೊಡ್ಬೇಕು ಅಂತ ಶ್ರುತಿ ಹೇಳಿದಾಗ, ಕೇಳಿಸ್ಕೊಂಡ್ಯಾ ಅಂತ ಸೂರ್ಯ ಹೇಳ್ತಿರ್ತಾನೆ. ಆಗ ಮೀನಾ ಶ್ರುತಿ ಇವ್ರು ನನ್ ಜೊತೆ ಬಂದ್ರೆ ಇವ್ರಿಗೆ ಟ್ರಿಪ್ ಮಿಸ್ ಆಗಲ್ವಾ ಅಂತ ಕೇಳಿದಾಗ, ಸೂರ್ಯ ಅಡ್ಡ ಬಂದು, ಲೇ ಮೀನಾ ಅಷ್ಟೇ ತಾನೇ, ನಾನ್ ನಿನ್ ಜೊತೆ ಬಂದು ಗಾಡಿ ಓಡಿಸ್ತೀನಿ, ಅದಕ್ಕೆ ಅಂತ ನೀನ್ ನನ್ನ ಕಾಸು ಕೊಡು. ಈ ಕಾರ್ ಡ್ರೈವ್ ಎಲ್ಲ ಮಾಡ್ತಾರಲ್ಲ ಅದಕ್ಕೆ ಕಾಸು ಕೊಡ್ಬೇಡ, ಬೈಕ್ ಡ್ರೈವರ್ಗಳು ಕೊಡ್ತಾರಲ್ಲ ಕಾಸು, ಅಷ್ಟ್ ಕೊಟ್ರೆ ಸಾಕು ನೀನು, ಸರಿನಾ ಅಂತ ಸೂರ್ಯ ಹೇಳ್ತಾನೆ. ಆಗ ಮೀನಾ ನೋಡಿ ಶ್ರುತಿ ಅವರೇ ಇವ್ರು ಹೇಗೆ ಹೇಳ್ತಿದ್ದಾರೆ ಅಂತ ಕೇಳಿದಾಗ, ಒಳ್ಳೆ ಡೀಲೇ ಅಲ್ವಾ ಮೀನಾ ಅವರೇ, ಅವ್ರಿಗೂ ಕೆಲಸ ಆಗುತ್ತೆ ನಿಮ್ ಕೆಲಸನೂ ಆಗುತ್ತೆ ಅಂತ ಶ್ರುತಿ ಹೇಳ್ತಾಳೆ. ಆಗ ಸೂರ್ಯ ನೋಡ್ದ ಮೋಟ್ ಮಿಠಾಯಿ ಹೇಳಾಯ್ತಲ್ವಾ ಇನ್ನೇನು ಅಂತ ಸೂರ್ಯ ಹೇಳಿದಾಗ, ಆಯ್ತು ಬಿಡ್ರಿ, ಇದಕ್ಕೂ ಮೇಲೆ ನಿಮ್ ಹತ್ರ ವಾದ ಮಾಡೋದಕ್ಕಾಗತ್ತಾ, ಸರಿ ಆಯ್ತು ಇಬ್ರು ಜೊತೆಲೆ ಹೋಗ್ ಬರೋಣ ಅಂತ ಮೀನಾ ಹೇಳ್ತಾಳೆ. ಹಂಗ್ ಬಾ ದಾರಿಗೆ ಅಂತ ಸೂರ್ಯ ಹೇಳಿದಾಗ, ಸರಿ ಆಯ್ತು ನೀವ್ ಆಚೆ ಇರಿ ತಿಂಡಿ ತಗೊಂಡ್ ಬರ್ತೀನಿ, ಇಬ್ರು ತಿಂದು ಆಮೇಲೆ ಹೋಗೋಣ ಅಂತ ಮೀನಾ ಹೇಳ್ತಾಳೆ. ಈ ಕಡೆ ಸೂರ್ಯ ಮೀನಾ ಇಬ್ರು ಕೂಡ ತಿಂಡಿ ಮುಗಿಸಿ ಗಾಡಿ ಹೋಗ್ತಿರ್ಬೇಕಾದ್ರೆ, ಒಳ್ಳೆ ಕೆಲಸ ಆಯ್ತು ರೀ ನೀವು ಬಂದಿದ್ದು, ಆದಷ್ಟು ಬೇಗ ಹೂಗಳೆಲ್ಲ ಕೊಟ್ಟಾಯ್ತು ಅಂತ ಮೀನಾ ಹೇಳಿದಾಗ, ಲೇ ಇವಾಗ ಅರ್ಥ ಆಯ್ತಾ, ಅದಕ್ಕೆ ಹೇಳಿದ್ದು ನಾನು ನಿನ್ ಜೊತೆ ಬರ್ತೀನಿ ಅಂತ, ನೀನೇ ಬರ್ಬೇಡ ಹಂಗೆ ಹಿಂಗೆ ಅಂತೆಲ್ಲ ಹೇಳ್ತಿದ್ದೆ ಅಂತ ಸೂರ್ಯ ಕೇಳ್ತಾನೆ. ನೀವು ಬಂದಿದ್ದು ನನಗೆ ನಿಜವಾಗ್ಲೂ ಸಂತೋಷನೇ ರೀ, ನಾನು ನಿಮ್ ಜೊತೆ ಓಡಾಡ್ಬೇಕು ಅಂತ ಆಸೆನೆ, ಆದ್ರೆ ನಿಮ್ಗೆ ಅಂತ ಒಂದ್ ಕೆಲಸ ಇರುತ್ತಲ್ವಾ ಅಂತ ಮೀನಾ ಹೇಳಿದಾಗ, ಕೆಲ್ಸಕ್ಕಿಂತ ಹೆಂಡತಿ ಮುಖ್ಯ ಕಣೆ ಮೀನಾ, ನಿನ್ಗೇನಾದ್ರೂ ಹೆಚ್ಚು ಕಮ್ಮಿ ಆಯ್ತು ಅಂತಂದ್ರೆ ನನ್ನಿಂದ ತಡ್ಕೊಳ್ಳೋದಕ್ಕಾಗಲ್ಲಮ್ಮ, ಈಗ ತಾನೇ ನಿನ್ ನೋವು ಸ್ವಲ್ಪ ಸ್ವಲ್ಪ ಕಡಿಮೆ ಆಗ್ತಿದೆ, ಅದ್ ಹೆಂಗೆ ನಿನ್ನ ಒಬ್ಳೆ ಬಿಟ್ಬಿಡೋದಕ್ಕಾಗುತ್ತೆ ಅಂತ ಸೂರ್ಯ ಕೇಳ್ತಾನೆ. ಅಬ್ಬಾ ಪ್ರೀತಿ ಉಕ್ಕಿ ಹರಿತಿದೆ ಅಲ್ವಾ ನಿಮ್ಗೆ ಅಂತ ಮೀನಾ ಕೇಳಿದಾಗ, ಹೌದು ನನ್ನ ಹೆಂಡತಿ ಮೇಲೆ ನನ್ನ ಪ್ರೀತಿ ಇರಲ್ವಾ ಅಂತ ಸೂರ್ಯ ಹೇಳ್ತಾನೆ. ಆಗ ಮೀನಾ ಸರಿ ಆಯ್ತು ಹಾಗೆ ಹೋಗೋ ತರಗೆ ಹೋಟ್ಲ್ ಇದೆ ಅಲ್ಲಿ ನಿಲ್ಸಿ ಅಜ್ಜಿ ತಾತನಿಗೆ ಊಟ ತಗೊಂಡು ಹೋಗೋಣ ಅಂತ ಮೀನಾ ಹೇಳಿದಾಗ, ಹೋಟ್ಲ್ಗೆ ಹೋಗ್ತಿದ್ದೀನಿ ಅಂತ ಸೂರ್ಯ ಹೇಳ್ತಾನೆ. ಹೇಗ್ರಿ ನಾನು ಹೇಳಲೇ ಇಲ್ಲ ಅಂತ ಮೀನಾ ಕೇಳಿದಾಗ, ಅದೆಲ್ಲ ಹಂಗೆ ಕಣಮ್ಮ, ನೀನ್ ಅನ್ಕೊಂಡ್ರೆ ಸಾಕು ನಾನು ಕಂಡಿಡ್ಬಿಡ್ತೀನಿ ಅಂತ ಸೂರ್ಯ ಹೋಗಿ ಹೋಟ್ಲ್ ಹತ್ರ ಗಾಡಿ ನಿಲ್ಲಿಸ್ತಾನೆ. ನಂತರ ಅಲ್ಲಿಂದ ತಿಂಡಿ ಪಾರ್ಸಲ್ ಎಲ್ಲ ತಗೊಂಡು ಅಜ್ಜಿ ತಾತನ ಹತ್ರ ಇಬ್ರು ಬಂದಾಗ, ರೀ ಅಲ್ಲಿ ನೋಡ್ರಿ ಮೀನನ್ ತಲೆ ಗಾಯ ಆಗಿದೆ ಅಂತ ಅಜ್ಜಿ ಹೇಳ್ತಿರ್ತಾರೆ. ಓ ಅವತ್ತು ಚಪ್ಪಲಿ ಹೊಲಿಯೋದಕ್ಕೆ ಅಂತ ಕೊಟ್ಟಿದ್ನಲ್ಲ ಆ ಹುಡುಗನ ಜೊತೆಲೇ ಇದ್ದಾನಲ್ಲ ಅಂತ ತಾತ ಕೇಳಿದಾಗ, ಇಬ್ರು ಜೊತೆಲಿ ಬರ್ತಿದಾರಲ್ಲ ಏನು ಅಂತ ಗೊತ್ತಾಗ್ತಿಲ್ವಲ್ಲ ಅಂತ ಅಜ್ಜಿ ಹೇಳ್ತಿರ್ತಾರೆ. ಆಗ ಅಜ್ಜಿ ತಾತ ಚೆನ್ನಾಗಿದ್ದೀರಾ ಅಂತ ಮೀನಾ ಕೇಳಿದಾಗ, ಚೆನ್ನಾಗಿದ್ದೀರಮ್ಮ ಅಂತ ತಾತ ಹೇಳ್ತಾರೆ. ಏನಮ್ಮ ಇದು ತಲೆ ಪಟ್ಟಿ ಎಲ್ಲ ಕಟ್ಟಿದ್ದೀರಾ, ಏನಾಯ್ತಮ್ಮ ಅಂತ ತಾತ ಕೇಳಿದಾಗ, ಅದು ಭಯ ಪಡುವಂತದ್ದು ಏನು ಇಲ್ಲ ತಾತ, ಚಿಕ್ಕ ಗಾಯ ಅಷ್ಟೇನೆ ಅಂತ ಮೀನಾ ಹೇಳ್ತಾಳೆ. ಹೌದು ಈ ಹುಡುಗ ಕೂಡ ನಿನ್ ಜೊತೆಲೆ ಬಂದಿದ್ದಾನಲ್ಲಮ್ಮ ಅಂತ ತಾತ ಕೇಳಿದಾಗ, ತಾತ ಇವರೇ ತಾತ ನನ್ ಗಂಡ ಅಂತ ಮೀನಾ ಹೇಳ್ತಾಳೆ. ಹೌದಾ, ಯಾಕಮ್ಮ ನೀನ್ ಅವತ್ತೇ ಹೇಳ್ಲಿಲ್ಲ ಅಂತ ಅಜ್ಜಿ ತಾತ ಇಬ್ರು ಕೇಳಿದಾಗ, ಅದು ಅವತ್ತೇ ಹೇಳ್ಬೇಕು ಅಂತ ಅನ್ಕೊಂಡಿದ್ದೆ ಅಜ್ಜಿ, ಆದ್ರೆ ನೀವ್ ಇವಳನ್ನ ಹೊಗಳ್ತಿದ್ರಲ್ಲ ಆ ಖುಷಿಯಲ್ಲಿ ಹೇಳೋದೇ ಮರ್ತೋಯ್ತು, ಹಂಗೆ ಸುಮ್ನಾಗ್ಬಿಟ್ಟೆ ಅಂತ ಸೂರ್ಯ ಹೇಳ್ತಾನೆ. ನೀವ್ ಇವ್ರ ಬಗ್ಗೆ ಖುಷಿಯಿಂದ ಹೊಗಳ್ತಿದ್ರೆ ಅದನ್ನ ಕೇಳಿ ನಾನು ಸಂತೋಷಕ್ಕೆಲ್ಲ ಮರ್ತೋದೆ ಅಜ್ಜಿ ಅಂತ ಮೀನಾ ಕೂಡ ಹೇಳ್ತಿರ್ತಾಳೆ. ನಂತರ ಮೀನಾ ನಿನಗ್ ಮಾತ್ರ ಒಳ್ಳೆ ಮನ್ಸು ಅಂತ ಅನ್ಕೊಂಡಿದ್ವಿ, ಆದ್ರೆ ನಿನ್ ಗಂಡನ್ ಕೂಡ ನಿನ್ನಷ್ಟೇ ಒಳ್ಳೆ ಮನ್ಸು ಇದೆಯಮ್ಮ, ಚಿನ್ನದಂತ ಹುಡುಗ, ಇಬ್ರು ಒಳ್ಳೆ ಜೋಡಿ ಕಣಮ್ಮ, ಇಬ್ರಿಗೂ ಒಳ್ಳೆ ಮನ್ಸಿದೆ, ನೀವಿಬ್ರು ಚೆನ್ನಾಗಿರ್ತೀರಮ್ಮ ಅಂತ ಅಜ್ಜಿ ತಾತ ಇಬ್ರು ಆಶೀರ್ವಾದ ಮಾಡ್ತಾರೆ. ರೀ ಕುಂಕುಮ ಕೊಡ್ರಿ ಅಂತ ಅಜ್ಜಿ ಹೇಳಿದಾಗ ತಾತ ಕುಂಕುಮ ಎತ್ತು ಕೊಡ್ತಾರೆ. ನಂತರ ಅಜ್ಜಿ ತಗೊಳಪ್ಪ ಇದನ್ನ ಮೀನಾ ಹಣೆಗಿಡು ಅಂತ ಹೇಳಿದಾಗ, ಓ ದೇವಸ್ಥಾನಕ್ಕೆ ಹೋಗಿ ಬಂದ್ರ ಕೊಡಿ ಇಲ್ಲಿ ಅಂತ ಸೂರ್ಯ ಕುಂಕುಮ ತಗೊಂಡು ಮೀನಾ ಹಣೆಗಿಡ್ತಾನೆ. ಒಳ್ಳೆ ಕೆಲಸ ಆಯ್ತಮ್ಮ, ನೀನೇ ಬಂದೆ, ನಿನ್ನ ಎಲ್ಲಿ ಹುಡುಕ್ಬೇಕು ಅಂತ ನಾನು ಒದ್ದಾಡ್ತಿದ್ದೆ ಅಂತ ತಾತ ಹೇಳಿದಾಗ, ಬೆಳಗ್ಗೆಯಿಂದ ನಿನ್ನ ಯಾವಾಗ ನೋಡ್ತೀನೋ ಅಂತ ಕಾಯ್ತಿದ್ರು ಕಣಮ್ಮ ಇವ್ರು ಅಂತ ಅಜ್ಜಿ ಕೂಡ ಹೇಳ್ತಾರೆ. ಯಾಕ್ ತಾತ ಏನಾದ್ರೂ ತೊಂದರೆ ಆಗಿದ್ಯಾ ಅಂತ ಸೂರ್ಯ ಕೇಳಿದಾಗ, ಅದನ್ನೇನಪ್ಪ ಕೇಳ್ತೀಯಾ, ನಿನ್ನೆ ರಾತ್ರಿ ಇವ್ರನ್ನ ನೋಡೋದಕ್ಕೆ ಅಂತ ಮೀನಾ ಬಂದಿದ್ಲಂತೆ ಅಂತ ಅಜ್ಜಿ ಹೇಳಿದಾಗ, ರಾತ್ರಿ ಬಂದಿದ್ಯೇನೆ ಮೀನಾ, ನನ್ನ ಹತ್ರ ಹೇಳಲೇ ಇಲ್ವಲ್ಲ ನೀನು ಅಂತ ಸೂರ್ಯ ಕೇಳ್ತಾನೆ. ಆಗ ಮೀನಾ ಇಲ್ಲ ರೀ ನಾನು ಇವಾಗ್ಲೇ ಬರ್ತಿರೋದು ಅಂತ ಹೇಳಿದಾಗ, ನೇರವಾಗಲ್ಲಪ್ಪ ಕನ್ಸಲ್ ಬಂದಿದ್ದಂತೆ ಅಂತ ಅಜ್ಜಿ ಹೇಳ್ತಾರೆ. ಓ ಕನ್ಸಲ್ಲ ಅಂತ ಸೂರ್ಯ ಹೇಳಿದಾಗ, ತಾತ ನಿಮ್ ಕನ್ಸಲ್ ಬಂದ್ ನಾನು ಏನ್ ಹೇಳ್ದೆ ಅಂತ ಮೀನಾ ಕೇಳ್ತಾಳೆ. ನೀನ್ ನನ್ ಮೊಮ್ಮಗಳು ಇದ್ದಂಗಮ್ಮ, ನೀನ್ ನನ್ ಕನ್ಸಲ್ ಬಂದ್ ಮಾತಾಡಿದ್ರೆ ನಾನು ಖುಷಿನೇ ಪಡ್ತಿದ್ದೆ ಆದ್ರೆ ಅಂತ ಅಜ್ಜಿ ತಾತ ಇಬ್ರು ಒಬ್ರಿಗೊಬ್ರು ಮುಖ ನೋಡ್ಕೋತಿರ್ತಾರೆ. ಏನ್ ತಾತ ಇಬ್ರು ಒಬ್ರಿಗೊಬ್ರು ಮುಖ ನೋಡ್ಕೋತಿದ್ದೀರಾ, ಅಂತದೇನಾಯ್ತು ಕನ್ಸಲ್ಲಿ ಅಂತ ಸೂರ್ಯ ಕೇಳಿದಾಗ, ಮೀನಾ ಕನ್ಸಲ್ ಬಂದು ತುಂಬಾ ಅಳ್ತಾ ಇದ್ಲು ಕಣಪ್ಪ ಅಂತ ತಾತ ಹೇಳ್ತಾರೆ. ಅಳ್ತಿದ್ನ ಅಂತ ಮೀನಾ ಕೇಳಿದಾಗ, ಅದನ್ ಯಾಕಮ್ಮ ಕೇಳ್ತೀಯಾ, ಬಿಡದೆ ಅಳ್ತಾನೆ ಇದ್ದೆ ಕಣಮ್ಮ, ಯಾಕೆ ಏನಾಯ್ತು ಆಗ್ತಾಳೆ. ನಂತರ ಅಜ್ಜಿ ನಿದ್ದೆಗಣ್ಣಲ್ಲಿ ಮೀನಾ ಹೆಸರು ಹೇಳ್ತಾನೆ ಇದ್ರು ಕಣಪ್ಪ, ತಕ್ಷಣ ಎದ್ದು ಹಾಗೆ ಕೂತ್ಕೊಂಡ್ರು. ಆವಾಗಿಂದ ಮೀನನ್ಗೆ ಏನಾಯ್ತೋ ಏನೋ ಅಂತ ಭಯ ಪಡ್ತಿದ್ರು ಕಣಪ್ಪ ಅಂತ ಅಜ್ಜಿ ಹೇಳ್ತಾರೆ. ಮೀನಾ ನಿನ್ಗೇನೋ ಆಗಿತ್ತು ಅಂತ ತುಂಬಾ ಭಯ ಆಗಿತ್ತು ಕಣಮ್ಮ, ಅದಕ್ಕೆ ಬೆಳಗ್ಗೆನೆ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡ್ ಬಂದೆ. ನನ್ ಮೊಮ್ಮಗಳಿಗೆ ಏನೋ ಆಗ್ಬಾರ್ದು ಅಂತ ದೇವ್ರ ಹತ್ರ ಬೇಡ್ಕೊಂಡ್ ಬಂದೆ. ಈ ತರ ಕನ್ಸು ನನ್ಗೆ ಯಾವತ್ತೂ ಬಂದೇ ಇಲ್ಲ. ಅದು ಅಲ್ಲದೆ ಮೀನಾ ತುಂಬಾ ಒಳ್ಳೆ ಹುಡುಗಿ, ಅವಳಿಗೆ ಏನಾದ್ರೂ ಆದ್ರೆ ನನ್ನಿಂದ ತಡ್ಕೊಳ್ಳೋದಕ್ಕಾಗೋದಿಲ್ಲ, ಅವಳಿಗೆ ಯಾವ ಕಷ್ಟನೂ ಬರ್ಬಾರ್ದು ಅಂತ ತಾತ ಹೇಳ್ತಿರ್ಬೇಕಾದ್ರೆ, ಅಯ್ಯೋ ತಾತ ನೀವ್ ಯಾಕೆ ಭಯ ಪಡ್ತಿದ್ದೀರಾ, ಇವಳು ಎಲ್ಲದಕ್ಕೂ ಅಳ್ತಾನೆ ಇರ್ತಾಳೆ ತಾತ, ಇವಳು ಸಂತೋಷ ಕೂಡ ಅಳ್ತಾನೆ ಇರ್ತಾಳೆ, ನಿಮ್ ಕನ್ಸಲ್ ಬಂದಿರೋದು ಆನಂದಕ್ಕೆ ಬಂದಿರೋ ಕಣ್ಣೀರು ಅನ್ಸುತ್ತೆ ಅಂತ ಸೂರ್ಯ ಹೇಳ್ತಾನೆ. ಆ ತರ ಆಗಿದ್ರೆ ತುಂಬಾ ಖುಷಿನೇ ಕಣಪ್ಪ. ಪಾಪ ಮೀನಾ ಬೇರೆಯವ್ರನ್ನ ಚೆನ್ನಾಗಿ ನೋಡ್ಕೋಬೇಕು ಅಂತ ಅನ್ಕೊಳ್ಳೋ ಹುಡುಗಿ, ನಮಗ್ ಪರಿಚಯ ಆಗಿದ್ದು ಈಗ ಸ್ವಲ್ಪ ದಿನದ ಹಿಂದೆ ಮಾತ್ರನೇ, ಆದ್ರೂ ಕೂಡ ಸ್ವಂತ ಮೊಮ್ಮಗಳು ಅನ್ನೋ ರೀತಿ ನಮ್ಗೆ ಹತ್ರ ಆಗೋದಪ್ಪ. ಆ ದೇವ್ರು ಮೀನಾ ಯಾವಾಗ್ಲೂ ಒಳ್ಳೇದೇ ಮಾಡ್ತಿರ್ಬೇಕು ಅಂತ ತಾತ ಹೇಳ್ತಿರ್ಬೇಕಾದ್ರೆ, ತಾತ ಎಲ್ಲಾನು ಒಳ್ಳೇದೇ ಆಗುತ್ತೆ, ತಗೊಳ್ಳಿ ತಿಂಡಿ ತಿನ್ನಿ ಅಂತ ಸೂರ್ಯ ತಿಂಡಿನ ಅಜ್ಜಿ ತಾತನ ಕೊಡ್ತಾನೆ. ಯಾಕಪ್ಪ ದಿನಾ ನಿಮ್ಗೆ ಈ ಕಷ್ಟ ಅಂತ ಅಜ್ಜಿ ಕೇಳಿದಾಗ, ಅದೆಲ್ಲ ಏನು ಇಲ್ಲ ಅಜ್ಜಿ, ನೀವು ಊಟ ಮಾಡಿ ಅಂತ ಮೀನಾ ಹೇಳ್ತಾಳೆ. ನಂತರ ಆ ತಾತ ಸೂರ್ಯ ಸ್ವಲ್ಪ ಮೀನನ್ ಚೆನ್ನಾಗಿ ನೋಡ್ಕೊಳಪ್ಪ ಅಂತ ಹೇಳಿದಾಗ, ನಿಮ್ಮ ಮೊಮ್ಮಗಳನ್ನ ನಾನ್ ಭದ್ರವಾಗಿ ನೋಡ್ಕೋತೀನಿ ಸರಿನಾ ತಾತ, ನೀವು ತಿಂಡಿ ತಿನ್ನಿ, ನಾವ್ ಹೊರಡ್ತೀವಿ ಅಂತ ಸೂರ್ಯ ಹೇಳಿ ಮೀನನ್ ಕರ್ಕೊಂಡು ಅಲ್ಲಿಂದ ಬರ್ತಾನೆ. ನಂತರ ಮೀನಾ ಇದ್ರ ಬಗ್ಗೆನೇ ಯೋಚನೆ ಮಾಡ್ತಿರ್ಬೇಕಾದ್ರೆ, ಯಾಕೆ ಮೀನಾ ಏನೇ ಆಯ್ತು ಸಪ್ಕಿದ್ಯಾ ಅಂತ ಸೂರ್ಯ ಕೇಳ್ತಾನೆ. ಯಾಕೋ ಗೊತ್ತಿಲ್ಲ ರೀ, ಸ್ವಲ್ಪ ಭಯ ಆಗ್ತಿದೆ ಅಂತ ಮೀನಾ ಹೇಳಿದಾಗ, ಯಾಕೆ ಭಯ ಪಡ್ತಿದ್ಯಾ, ನಾನಿಲ್ವಾ ಅಂತ ಸೂರ್ಯ ಕೇಳ್ತಾನೆ. ಅಲ್ಲ ರೀ, ನಾನ್ ತಾತನ್ ಕನ್ಸಲ್ ಬಂದು ಅಳ್ತಿದ್ದೆ ಅಂತ ಹೇಳಿದ್ರಲ್ಲ, ಅದಕ್ಕೆ ಸ್ವಲ್ಪ ಭಯ ಆಗ್ತಿದೆ ಅಂತ ಮೀನಾ ಹೇಳಿದಾಗ, ಲೇ ಮೀನಾ ಕನ್ಸು ಅಂದ್ಮೇಲೆ ಏನಾದ್ರೂ ಒಂದ್ ಬರ್ತಾನೆ ಇರುತ್ತೆ ಕಣೆ, ಅದ್ರ ಬಗ್ಗೆ ಎಲ್ಲ ತುಂಬಾ ಯೋಚನೆ ಮಾಡ್ಬಾರ್ದಮ್ಮ ಅಂತ ಸೂರ್ಯ ಹೇಳಿದಾಗ, ಇಲ್ಲ ರೀ ನನ್ಗೇನೋ ತಪ್ಪು ನಡೆಯುತ್ತೆ ಅಂತ ಅನಿಸ್ತಿದೆ ಅಂತ ಮೀನಾ ಹೇಳ್ತಾಳೆ. ಲೇ ಮೀನಾ ಇವಾಗೆಲ್ಲ ನಿಜವಾಗ್ಲೂ ಅನ್ಕೊಳ್ಳೋದೇ ನಡೆಯಲ್ಲ ಕಣಮ್ಮ, ಇನ್ ಕನ್ಸಲ್ ಬರೋದೆಲ್ಲ ನಡೆಯುತ್ತೇನೆ ಅಂತ ಸೂರ್ಯ ಕೇಳಿದಾಗ, ಇಲ್ಲ ರೀ ಮನೇಲಿ ರೋಹಿಣಿ ಅವರು ಕೂಡ ನನಗೆ ಕೆಟ್ಟ ಟೈಮ್ ಶುರುವಾಗಿದೆ ಅಂತ ಹೇಳಿದ್ರು, ಈಗ ತಾತ ಕೂಡ ಈ ರೀತಿ ಹೇಳ್ತಿದ್ದಾರೆ ಅಂತ ಮೀನಾ ಹೇಳ್ತಾಳೆ. ಆಗ ಸೂರ್ಯ, ಅಯ್ಯೋ ನೀನ್ ಹೋಗಿ ಹೋಗಿ ಆ ಪೌಡರ್ ಮಾತು ಕೇಳ್ತಿದ್ಯಲ್ಲೇ, ಅವಳು ಬೇಕು ಅಂತಾನೆ ಏನೇನೋ ಹೇಳಿರ್ತಾಳೆ, ನೀನ್ ಕೆಟ್ಟದೆಲ್ಲ ಏನು ಆಗಲ್ಲ ಕಣೆ, ನೀನ್ ದಿನ ನಿನ್ ಕೆಲ್ಸದ ಮಧ್ಯೆ ಅಜ್ಜಿ ತಾತನ್ಗೆ ಪಾಪ ಅಂತ ಊಟ ಎಲ್ಲ ತಗೊಂಡ್ ಬಂದ್ ಕೊಡ್ತೀಯಾ, ಅದಕ್ಕಿಂತ ದೊಡ್ಡ ಪುಣ್ಯ ಯಾವ್ದಾದ್ರು ಇದೆಯೇನೆ, ಇಷ್ಟು ಒಳ್ಳೇದ್ ಮಾಡೋ ನಿನ್ಗೆ ಹೇಗೆ ಕೆಟ್ಟದ್ ನಡೆಯುತ್ತೆ, ನೀನ್ ಯಾವ್ದಕ್ಕೂ ಭಯ ಪಡ್ಬೇಡ, ಸುಮ್ನೆ ಬಾ ಹೋಗೋಣ ಅಂತ ಸೂರ್ಯ ಹೇಳ್ಕೊಂಡು ಕರ್ಕೊಂಡು ಹೋಗ್ತಾನೆ. ಆದ್ರೂ ಕೂಡ ಮೀನಾ ಅದ್ರ ಬಗ್ಗೆನೇ ಯೋಚನೆ ಮಾಡ್ತಿರ್ತಾಳೆ. ಈ ಕಡೆ ಮಂಜ ಮತ್ತೆ ಅವ್ನ ಫ್ರೆಂಡ್ ಒಂದು ಟೀ ಅಂಗಡಿ ಹತ್ರ ನಿಂತ್ಕೊಂಡು ಟೀ ಕುಡಿತಾ ಇರ್ತಾರೆ. ನಂತರ ಮಂಜನ್ ಫ್ರೆಂಡ್ ಲೋ ನಾಳೆ ಮಧ್ಯಾಹ್ನದ ಅಷ್ಟೊತ್ತಿಗೆ ಅಸೈನ್ಮೆಂಟ್ ಎಲ್ಲ ಸಬ್ಮಿಟ್ ಮಾಡ್ಬಿಡ್ಬೇಕಣೋ ಅಂತ ಹೇಳಿದಾಗ, ಲೇ ತಲೆ ಕೆಡ್ಸ್ಕೊಬೇಡ್ವೋ, ಅದೆಲ್ಲ ಆರಾಮಾಗಿ ಮಾಡ್ಬಿಡ್ಬೋದು ಬಿಡು ಅಂತ ಮಂಜ ಹೇಳ್ತಿರ್ತಾನೆ. ನೀನೇನ್ ಬಿಡೋ ಚೆನ್ನಾಗ್ ಓದ್ತೀಯಾ, ಸಬ್ಮಿಟ್ ಮಾಡ್ಬಿಡ್ತೀಯಾ ಅಂತ ಮಂಜನ್ ಫ್ರೆಂಡ್ ಹೇಳ್ಬೇಕಾದ್ರೆ, ಲೋ ನಾಳೆ ಮಧ್ಯಾಹ್ನದವರೆಗೂ ಟೈಮ್ ಇದೆಯಲ್ಲೋ, ಸಬ್ಮಿಟ್ ಮಾಡಿದ್ರೆ ಆಯ್ತು ಬಿಡು ಅಂತ ಮಂಜ ಹೇಳ್ತಿರ್ತಾನೆ. ಈ ಕಡೆ ಕಾಗೆಸುಬ್ಬ ಮತ್ತೆ ಅವ್ನ ಚೀಲಗಳೆಲ್ಲ ಕಾರಲ್ಲಿ ಕುತ್ಕೊಂಡು ಬರ್ತಿರ್ತಾರೆ. ಆಗ ಅಣ್ಣ ಅಲ್ಲಿ ನೋಡೋಣ ಮಂಜ ನಿಂತಿದ್ದಾನೆ ಅಂತ ಕಾಗೆಸುಬ್ಬನ್ ಚೀಲ ಹೇಳಿದಾಗ, ನೋಡ್ದೇನ್ರು ನಮ್ ಜೊತೆ ಇರ್ಬೇಕಾದ್ರೆ ಅವ್ನ ಕೈಯಲ್ಲಿ ಬಿಯರ್ ಬಾಟ್ಲ್ ಇತ್ತು, ಕೈ ತುಂಬಾ ದುಡ್ಡು ಓಡಾಡ್ತಾ ಇತ್ತು, ಬೇಕಾದಾಗೆಲ್ಲ ಹೋಗಿ ಬಾರಲ್ಲಿ ಬಿಯರ್ ಕುಡ್ಕೊಂಡ್ ಬರ್ತಿದ್ದ, ಈಗ ನೋಡೋ ಗತಿ ಇಲ್ದಿರೋ ತರ ರೋಡಲ್ಲಿ ನಿಂತ್ಕೊಂಡು ಟೀ ಕುಡಿತಾ ಇದ್ದಾನೆ ಅಂತ ಹೇಳ್ಕೊಂಡು ಕಾಗೆಸುಬ್ಬ ಮತ್ತೆ ಅವ್ನ ಚೀಲಗಳನ್ನೆಲ್ಲ ನಗ್ತಿರ್ತಾರೆ. ಅಣ್ಣ ನಮ್ ಜೊತೆ ಮಾತಾಡ್ಬೇಡ, ನನ್ ಮುಖ ಕೂಡ ತೋರಿಸ್ಬೇಡ ಅಂತ ಹೇಳಿದ, ಮತ್ತೆ ಅವ್ನು ವಾಪಸ್ ಬರ್ತಾನೆ ಅಂತ ನನ್ಗೆ ಅನ್ನಿಸ್ತಿಲ್ಲ ಅಣ್ಣ ಅಂತ ಕಾಗೆಸುಬ್ಬನ್ ಚೀಲ ಹೇಳಿದಾಗ, ಆಯ್ತು ಬಿಡೋ ಬೇಡ ತಗೋ ಈ ದುಡ್ಡನ್ನ ತಗೊಂಡು ಹೋಗಿ ಅವ್ನು ಕುಡ್ದಿತ್ತಾನಲ್ಲ ಆ ಟೀಗೆ ನೀನೇ ದುಡ್ಡು ಕೊಡು ಅಂತ ಕಾಗೆಸುಬ್ಬ ಅವ್ನ ಚೀಲ ಕೇಳಿ ಕಳಿಸ್ತಾನೆ. ಅಣ್ಣ ಇದೆಲ್ಲ ಯಾಕಣ್ಣ, ಅವ್ನ್ ನಿನ್ ಮಾತೇ ಕೇಳೋದಿಲ್ಲ ಅಂತಾನೆ, ಅವ್ನ್ ಹೋಗಿ ಈ ರೀತಿ ಎಲ್ಲ ಹೆಲ್ಪ್ ಎಲ್ಲ ಮಾಡ್ತಿದ್ದೀರಲ್ಲ ಅಂತ ಅವ್ನ್ ಚೀಲ ಕೇಳಿದಾಗ, ಏಯ್ ನಾನು ಹೇಳ್ದಷ್ಟು ಮಾಡೋ, ನೀನ್ ಹೋಗ್ ಕೊಡು ಅಂತ ಕಾಗೆಸುಬ್ಬ ಹೇಳ್ತಾನೆ. ಸರಿ ಅಂತ ಕಾಗೆಸುಬ್ಬನ್ ಚೀಲ ದುಡ್ಡು ತಗೊಂಡ್ ಹೋಗಿ, ಲೇ ಮಂಜ ನೀನ್ ದುಡ್ಡು ಕೊಡ್ಬೇಡ, ನೀನ್ ಕುಡ್ದಿರೋ ಟೀಗೆ ನಾನೇ ಕೊಡ್ತೀನಿ ಇರು ಅಂತ ಕೊಡೋದಕ್ಕೆ ಹೋದಾಗ, ಲೇ ನಾನ್ ಕುಡ್ದಿರೋ ಟೀಗೆ ನೀನ್ ಯಾವನ ದುಡ್ಡು ಕೊಡೋದಕ್ಕೆ, ನೀನ್ ಯಾಕೆ ಕೊಡ್ತಿದ್ಯಾ, ನಾನು ಹೇಳಿದ್ದ ನಿನ್ಗೆ ಏನಾದ್ರು ಬಂದ್ ಕೊಡು ಅಂತ, ನಾನೇ ದುಡ್ಡು ಕೊಡ್ತೀನಿ ಹೋಗೋ ಆ ಕಡೆ ಅಂತ ಮಂಜ ಹೇಳಿ ದುಡ್ಡು ಕೊಟ್ಬಿಟ್ಟು ಸೈಡ್.
ನಂತರ ಕಾಗೆ ಸುಬ್ಬನ್ ಚೇಲ ಅದ್ರಲ್ಲೇನೋ ತಪ್ಪಿದೆ ಅಂತ ಕೇಳಿದಾಗ, ನೋಡೋ ಸುಮ್ನೆ ಮಾತಾಡದೆ ಹೊರಟೋದ್ರೆ ಸರಿ ಇವಾಗ ಅಂತ ಮಂಜ ಬೈತಿರ್ತಾನೆ. ಅಷ್ಟರಲ್ಲಿ ಕಾಗೆ ಸುಬ್ಬ ಕಾರಿಂದ ಆಚೆ ಕಡೆ ಬಂದು ನಿಂತ್ಕೊಂಡಾಗ, ಲೋ ಅಣ್ಣನೇ ಕಣ ಕೊಟ್ ಕಳ್ಸಿದ್ ದುಡ್ಡು ಕೊಡು ಅಂತ ಕಾಗೆ ಸುಬ್ಬನ್ ಚೇಲ ಹೇಳಿದಾಗ, ಲೇ ನನ್ ಖರ್ಚು ನಾನ್ ಮಾಡ್ಕೊಳ್ಳೋದು ಗೊತ್ತು ಕಣೋ, ಕಣ್ಕೊಂಡವರೆಲ್ಲ ಬಂದ್ ಕೊಡುವಂತ ಅವಶ್ಯಕತೆ ಇಲ್ಲ, ಹೋಗೋಲೇ ಇಲ್ಲಿಂದ ಅಂತ ಮಂಜ ಬೈತಾನೆ. ಅದನ್ನ ಕೇಳಿ ಕಾಗೆ ಸುಬ್ಬ ಮತ್ತೆ ಅವ್ನ ಹುಡುಗರಿಗೆಲ್ಲ ಕೋಪ ಬರ್ತಿರುತ್ತೆ. ಹೇ ಬಾರ ಹೋಗೋಣ ಅಂತ ಮಂಜ ಅವ್ನ ಫ್ರೆಂಡ್ ಕೇಳಿ ಹೋಗ್ಬೇಕಾದ್ರೆ, ಏ ಮಂಜ ಅಣ್ಣ ನಿನ್ನ ಕೊಟ್ರೆ ಏನೋ ಆಗುತ್ತೆ ಅಂತ ಕಾಗೆ ಸುಬ್ಬನ್ ಚೇಲ ಕೇಳ್ತಾನೆ. ನೋಡೋ ನಿನ್ಗಿಂತ ಮುಂಚೆ ನಾನು ಅವ್ನ ಜೊತೆಲಿ ಇದ್ದವನು, ಅವ್ನೇನು ಅಂತ ನನಗೆ ಚೆನ್ನಾಗ್ ಗೊತ್ತು, ಅವ್ನಿಗೇನ್ ಅನ್ಕೊಂಡಿರ್ತಾನೆ ಅಂತ ನನಗೆ ಗೊತ್ತಿಲ್ವೇನೋ, ಅವನಿಲ್ಲ ಅಂದ್ರೆ ನನ್ನಿಂದ ಏನು ಆಗೋದೇ ಇಲ್ಲ ಅಂತ ಅನ್ಕೊಂಡಿರ್ತಾನೆ, ನನ್ನಿಂದ ಒಂದ್ ಸಿಂಗಲ್ ಟೀ ಕೂಡ ತಗೊಂಡ್ ಕುಡಿಯೋದಕ್ಕಾಗೋದಿಲ್ಲ ಅಂತ ತಾನೇ ನಿನ್ ಕೈಲಿ ಅವ್ನು ದುಡ್ಡು ಕೊಟ್ಟು ಕಳ್ಸಿರೋದು ಅಂತ ಮಂಜ ಕೇಳಿದಾಗ, ಆ ರೀತಿ ಎಲ್ಲ ಏನು ಇಲ್ಲ ಕಣೋ ಮಂಜ ಅಂತ ಕಾಗೆ ಸುಬ್ಬನ್ ಚೀಲ ಹೇಳ್ತಾನೆ. ಲೋ ಗೊತ್ತು ಬಿಡೋ, ನನ್ಗೆ ಅವ್ನ ದಯ ಎಲ್ಲ ಏನು ಬೇಕಾಗಿಲ್ಲ, ನನ್ನ ಹತ್ರ ಓದಿದೆ, ಓದ್ ಮುಗಿಸಿದ್ರೆ ಸಾಕು ನನ್ಗೆ ಒಳ್ಳೆ ಕೆಲಸ ಸಿಗುತ್ತೆ, ನನಗ್ ನನ್ನ ನೋಡ್ಕೊಳ್ಳೋದು ಚೆನ್ನಾಗ್ ಗೊತ್ತು ಕಣೋ, ನನ್ ಪಾಡಿಗೆ ನನ್ ರೂಟಲ್ಲಿ ನಾನು ಹೋಗ್ತಾ ಇದ್ದೀನಿ, ಸುಮ್ನೆ ನನ್ ದಾರಿಗೆ ಅಡ್ಡ ಬರ್ಬೇಡ ಅಂತ ಹೋಗಿ ಹೇಳು ಅವ್ನಿಗೆ ಅಂತ ಹೇಳಿ ಮಂಜ ಮತ್ತೆ ಅವ್ನ ಫ್ರೆಂಡ್ ಇಬ್ರು ಅಲ್ಲಿಂದ ಹೊರಟೋಗ್ತಾರೆ. ನಂತರ ಕಾಗೆ ಸುಬ್ಬನ್ ಚೇಲ ಸುಬ್ಬನ ಹತ್ರ ಹೋಗಿ ಅಣ್ಣ ಅವನು ಅಂತ ಹೇಳ್ಬೇಕಾದ್ರೆ, ಎಲ್ಲ ಕೇಳಿಸ್ತು ಬಿಡೋ, ಕಾಲೇಜಲ್ಲಿ ಓದ್ತಾ ಇದ್ದಾನಲ್ಲ, ಹೊಸದಾಗ್ ಬುದ್ಧಿ ಬಂದಿರ್ಬೇಕು, ನನ್ನ ಬಿಟ್ಟು ಅದೆಷ್ಟು ದಿವಸ ಇರ್ತಾನೋ ನಾನ್ ನೋಡ್ತೀನಿ ಬಿಡು ಅಂತ ಕಾಗೆ ಸುಬ್ಬ ರೋಹಿಣಿಗೆ ಫೋನ್ ಮಾಡ್ತಾನೆ. ಹಾ ಹೇಳು ಸುಬ್ಬ ಅಂತ ರೋಹಿಣಿ ಕೇಳಿದಾಗ, ಮೇಡಮ್ ನಾನ್ ಕೇಳಿದ ವಿಷಯ ಏನಾಯ್ತು ಅಂತ ಸುಬ್ಬ ಕೇಳ್ತಾನೆ. ಯಾವ್ದ್ರ ಬಗ್ಗೆ ಅಂತ ರೋಹಿಣಿ ಕೇಳಿದಾಗ, ಅಷ್ಟು ಬೇಗ ಮರ್ತ್ಬಿಟ್ರಾ, ಸೂರ್ಯನ್ ಫೋನ್ ಇಂದ ವಿಡಿಯೋ ಬೇಕು ಅಂತ ಕೇಳಿದ್ನಲ್ಲ, ಅದ್ ಯಾವಾಗ ಸಿಗುತ್ತೆ ಅಂತ ಸುಬ್ಬ ಕೇಳಿದಾಗ, ನಾನ್ ಟ್ರೈ ಮಾಡ್ತಾನೆ ಇದ್ದೀನಿ, ಅವ್ನ ಮೊಬೈಲ್ ನ ಅಷ್ಟೊಂದು ಈಸಿಯಾಗಿ ತಗೊಳೋದಕ್ಕೆ ಆಗೋದಿಲ್ಲ, ನಾನು ಸ್ವಲ್ಪ ಟೈಮ್ ಕೊಡು ಅಂತ ರೋಹಿಣಿ ಕೇಳ್ತಾಳೆ. ನನ್ಗೇನು ಇಲ್ಲ ಮೇಡಮ್, ಆದ್ರೆ ನಿಮ್ಮ ಹತ್ರ ದುಡ್ಡು ಕೇಳಿ ಬ್ಲಾಕ್ ಮೇಲ್ ಮಾಡ್ತಿದ್ದಾನಲ್ಲ, ಅವನನ್ನ ವಿಚಾರಿಸ್ಕೋಬಾರ್ದ ನಾನು, ಅವನು ಸ್ವಲ್ಪ ದಿನ ತಾನೇ ನಿಮ್ಗೆ ಟೈಮ್ ಕೊಟ್ಟಿರೋದು ಅಂತ ಕಾಗೆ ಸುಬ್ಬ ಹೇಳಿದಾಗ, ನನ್ಗೆಲ್ಲ ಅರ್ಥ ಆಗ್ತಿದೆ, ನಾನು ಆದಷ್ಟು ಬೇಗ ಅದನ್ನ ತೆಗೆದುಕೊಡ್ತೀನಿ ಅಂತ ರೋಹಿಣಿ ಹೇಳ್ತಾಳೆ. ನಂತರ ಕಾಗೆ ಸುಬ್ಬ ನನ್ಗೆ ಆ ವಿಡಿಯೋ ಎಷ್ಟು ಬೇಗ ಸಿಗುತ್ತೋ ಅಷ್ಟು ಬೇಗ ನಿಮಗೂ ಒಳ್ಳೇದಾಗುತ್ತೆ, ಬೇಗ ಕೊಡಿ ಹುಷಾರು ಅಂತ ಹೇಳಿ ಕಾಗೆ ಸುಬ್ಬ ಕಾಲ್ ಕಟ್ ಮಾಡಿ ಇನ್ನೇನ್ ಗಾಡಿ ಹತ್ಕೊಂಡು ಹೋಗ್ತಿರ್ಬೇಕಾದ್ರೆ ಅಷ್ಟರಲ್ಲಿ ಮೀನಾ ಮತ್ತೆ ಸೂರ್ಯ ಬರೋದನ್ನ ನೋಡ್ತಾನೆ. ಆಗ ಮೀನಾ ರೀ ನಾನು ಒಳಗಡೆ ಹೋಗಿ ಹೂ ಕೊಟ್ಟು ಬರ್ತೀನಿ, ನೀವ್ ಇಲ್ಲೇ ಇರಿ ಅಂತ ಹೇಳಿದಾಗ, ಲೇ ಮೀನಾ ನಾನು ಬರ್ತೀನಿ ಇರಿ ಅಂತ ಸೂರ್ಯ ಕೂಡ ಒಳಗಡೆ ಹೋಗ್ತಾನೆ. ನೀವ್ ಯಾಕ್ರಿ ಅಂತ ಮೀನಾ ಕೇಳಿದಾಗ, ಲೇ ಮೀನಾ ಟೀ ಕುಡ್ಕೊಂಡು ಬಜ್ಜಿ ತಿನ್ಕೊಂಡು ಹೋಗೋಣ ಬಾರಿ ಅಂತ ಸೂರ್ಯ ಹೇಳಿದಾಗ, ರೀ ಅದೆಲ್ಲ ಯಾಕ್ರಿ ಇವಾಗ ಅಂತ ಮೀನಾ ಕೇಳ್ತಾಳೆ. ಆಗ ಸೂರ್ಯ ಇರ್ಲಿ ನಡಿಯ ಏನೂ ಆಗಲ್ಲ ಅಂತ ಹೇಳಿ ಸೂರ್ಯ ಹೋಗಿ ಬಿಸಿ ಬಿಸಿ ಬಜ್ಜಿ ಹಾಕಿಸ್ಕೊಂಡು ಮೀನಾ ತಂದು ಕೊಡ್ತಾನೆ. ನಂತರ ಸೂರ್ಯ ಮತ್ತೆ ಮೀನಾ ಇಬ್ರು ಕೂಡ ಟೀ ಕುಡ್ಕೊಂಡು ಬಜ್ಜಿ ತಿಂತಾ ಇರುವಾಗ, ನನ್ಗೆ ಅವಮಾನ ಮಾಡಿ ಇವ್ರಿಬ್ರು ಮಾತ್ರ ಎಷ್ಟೊಂದು ಖುಷಿಯಾಗಿದ್ದಾರೆ ನೋಡು, ಇವ್ರನ್ನ ಸುಮ್ನೆ ಬಿಡ್ಬಾರ್ದು ಕಣೋ, ಆಮೇಲೆ ಯಾರಿಗೂ ನಮ್ಮನ್ನ ನೋಡಿದ್ರೆ ಭಯ ಅನ್ನೋದೇ ಇರೋದಿಲ್ಲ, ಇವ್ರಿಗೆ ಏನಾದ್ರೂ ಒಂದ್ ಗತಿ ಕಾಣಿಸ್ಲೇಬೇಕು ಅಂತ ಕಾಗೆ ಸುಬ್ಬ ಕೋಪ ಮಾಡ್ಕೊಂಡು ಹೇಳ್ತಿರ್ತಾನೆ. ಆಗ ಅವ್ನ್ ಚೇಲ ಹೌದು ಅಣ್ಣ ಇವ್ರಿಗೆ ಏನಾದ್ರೂ ಮಾಡ್ಲೇಬೇಕು ಅಂತ ಹೇಳ್ತಿರುವಾಗ, ಲೇ ರೋಹಿಣಿ ಯಾವಾಗ ವಿಡಿಯೋ ಕೊಡ್ತಾಳೆ ಅಂತ ಗೊತ್ತಾಗ್ತಿಲ್ಲ ಕಣೋ, ಅಷ್ಟಲ್ಲೇ ಇವ್ರಿಬ್ರಿಗೂ ಏನಾದ್ರೂ ಒಂದ್ ಗತಿ ಮಾಡ್ಬೇಕು, ಏ ಗಾಡಿಲಿ ತಾನೇ ಹೋಗ್ತಿರೋದು ಇವ್ರಿಬ್ರು, ಸರಿಯಾದ ಟೈಮ್ ನೋಡಿ ಅವ್ರಿಬ್ರಿಗೂ ಗುದ್ಬಿಡೋಣ ಅಂತ ಕಾಗೆ ಸುಬ್ಬ ಹೇಳಿದಾಗ, ಹೂನಣ್ಣ ಗುದ್ಬಿಡೋಣ ಅಂತ ಅವ್ನ್ ಚೇಲ ಹೇಳ್ತಾನೆ. ಹೌದು ಕಣೋ, ಒಂದ್ 3 ತಿಂಗಳಾದ್ರೂ ಕೈಕಾಲ್ ಮುರ್ಕೊಂಡು ಇವ್ರಿಬ್ರು ಹಾಸ್ಪಿಟಲ್ ಇರ್ಬೇಕು, ಅವ್ರಿಬ್ರು ಹೋಗ್ತಿದ್ದಂಗೆ ನಾವು ಹಿಂದೆನೆ ಫಾಲೋ ಮಾಡ್ಕೊಂಡು ಹೋಗ್ಬೇಕು ಕಣೋ, ನೋಡು ಅವ್ರಿಗೆ ಆಕ್ಸಿಡೆಂಟ್ ತರಾನೇ ಇರ್ಬೇಕು, ಅವ್ರಿಬ್ರನ್ನ ಎತ್ಬಿಡೋಣ ಕಣೋ ಅಂತ ಇವ್ರಿಬ್ರು ಮಾತಾಡ್ಕೊಂಡು ಗಾಡಿ ಒಳಗಡೆ ಹತ್ತಿ ಕುತ್ಕೋತಾರೆ. ನಂತರ ಸೂರ್ಯ ಮೀನಾ ಇಬ್ರು ಕೂಡ ಗಾಡಿ ಕುತ್ಕೊಂಡು ಮುಂದಕ್ಕೆ ಮೂವ್ ಮಾಡಿದಾಗ ಹಿಂದೆನೆ ಕಾಗೆ ಸುಬ್ಬನ್ ಕಾರು ಫಾಲೋ ಮಾಡ್ಕೊಂಡು ಹೋಗ್ತಿರತ್ತೆ. ಈ ಕಡೆ ಸೂರ್ಯ ಮೀನಾ ಇಬ್ರು ಕೂಡ ಖುಷಿಯಿಂದ ಮಾತಾಡ್ಕೊಂಡು ಮುಂದೆ ಹೋಗ್ತಿರುವಾಗ, ಏಯ್ ಬೇಗ ಬೇಗ ಹೋಗೋ, ಅವ್ರು ಯಾವುದೇ ಕಾರಣಕ್ಕೂ ನಮ್ ಕಣ್ಣಿಂದ ತಪ್ಸ್ಕೋಬಾರ್ದು ಅಂತ ಕಾಗೆ ಸುಬ್ಬ ಹೇಳ್ತಿರ್ತಾನೆ. ಈ ಕಡೆ ಮೀನಾ ರೀ ನೀವು ನನ್ನ ಜೊತೆ ಇರ್ಬೇಕಾದ್ರೆ ನನ್ಗೆ ಯಾವುದೇ ರೀತಿ ಸಮಸ್ಯೆ ಆಗೋದಿಲ್ಲ, ನನ್ಗೇನಾದ್ರೂ ಆ ರೀತಿ ಪ್ರಾಬ್ಲಮ್ ಅಂತ ಬಂದಾಗ ನೀವಿದ್ದೀರಲ್ಲ ನನ್ನ ಕಾಪಾಡೋದಕ್ಕೆ ಅಂತ ಮೀನಾ ಹೇಳ್ತಿರುವಾಗ, ಅದೇ ಅಲ್ವಾ ಮತ್ತೆ ನಿನ್ಗೇನಾದ್ರೂ ಆದ್ರೆ ನಾನ್ ಬಿಟ್ಬಿಡ್ತೀನಿ ಅಂತ ಸೂರ್ಯ ಹೇಳ್ಕೊಂಡು ನಗ್ತಿರ್ತಾನೆ. ಅಷ್ಟಲ್ಲಿ ಕಾಗೆ ಸುಬ್ಬನ್ ಕಾರು ಹಾಗೆ ಫಾಸ್ಟ್ ಆಗಿ ಬಂದು ಮೀನಾ ಸೂರ್ಯ ಗಾಡಿ ಗುದ್ದಿ ಅವ್ರನ್ನ ಅಲ್ಲೇ ಬಿಟ್ಟು ಎಸ್ಕೇಪ್ ಆಗ್ಬಿಡ್ತಾನೆ. ಆದ್ರೆ ಈ ಕಡೆ ಸೂರ್ಯ ಮೀನಾಗೆ ಏನೂ ಆಗಿರೋದಿಲ್ಲ, ಗಾಡಿ ರೋಡ್ ಸೈಡ್ ಹೋಗಿ ನಿಂತಿರತ್ತೆ. ನಂತರ ಸೂರ್ಯ ಏ ಯಾವನೋ ನೀನು ಅಂತ ಕಿರ್ಚಿ, ಲೇ ಮೀನಾ ಇಲ್ಲೇ ಇರು ನಾನು ಹೋಗ ನಾನು ಹಿಡಿತೀನಿ ಅಂದಾಗ, ಅಯ್ಯೋ ರೀ ಅವ್ನ್ ಯಾರೋ ಕುಡ್ಕೊಂಡು ಗಾಡಿ ಓಡಿಸ್ತಿರ್ಬೇಕು, ಹೋಗ್ಲಿ ಬಿಡ್ರಿ ಅಂತ ಮೀನಾ ಹೇಳ್ತಾಳೆ. ಆಗ ಸೂರ್ಯ.